ಕರಾವಳಿಯಲ್ಲಿ ಹತ್ಯೆಗಳಾಗ್ತಾ ಇತ್ತು. ಈಗ ಕರಾವಳಿಯಲ್ಲಿ ಹಿಂದೂ ಮುಖಂಡನಿಂದ ರಾಜಕಾರಣಿಗಳ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದ್ದು ಮತ್ತೊಂದು ತಿರುವನ್ನ ಪಡೆದಿದೆ. ಹೌದು, ಹಿಂದೂ ಮುಖಂಡನ mobile ನೋಡಿ ಈಗ ಪೊಲೀಸರೇ ಬೆಚ್ಚಿ ಬಿದ್ದಿರ್ತಕ್ಕಂಥದ್ದು. ಕರಾವಳಿ ಹಿಂದೂ ವರ್ಸಸ್ ಮುಸ್ಲಿಂ ರಾಜಕಾರಣ, ಕಾಂಗ್ರೆಸ್ ವರ್ಸಸ್ ಬಿಜೆಪಿ ರಾಜಕಾರಣ ಆಯಿತು. ಆದರೆ ಹಿಂದೂ ಮುಖಂಡನ ಮೊಬೈಲ್ನಲ್ಲಿ ರಾಜಕಾರಣಿಯ ಅಶ್ಲೀಲ ವಿಡಿಯೋಗಳು ಸಿಕ್ಕಿರ್ತಕ್ಕಂಥದ್ದು. ಆತನನ್ನ ಬೇರೆ ಪ್ರಕರಣದಲ್ಲಿ ಬಂಧಿಸಲಾಗಿತ್ತು. ಇದೀಗ ಕರಾವಳಿ ರಾಜಕಾರಣಿಯೊಬ್ಬರ ಬೆತ್ತಲೆ ರಹಸ್ಯ ಬಯಲಾಗಿರ್ತಕ್ಕಂಥದ್ದು. hindu jagarana vedike ಯ ಮುಖಂಡನ ಮೇಲೆ ಕೇಸಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ samith raj daregudde ಮೇಲೆ ಮೂಡುಬಿದ್ರೆ ಠಾಣೆಯಲ್ಲಿ ಪ್ರತ್ಯೇಕ ಎಫ್ಐಆರ್ ಕೂಡ ದಾಖಲಾಗಿದೆ. ಬೇರೆ ಪ್ರಕರಣ ಮತ್ತು ಈ ಸಂಬಂಧಪಟ್ಟಂಗೆಲ್ಲ. ಇನ್ನು ಮಂಗಳೂರಲ್ಲಿ ಯಾವಾಗಲೂ ಒಂದು ರೀತಿಯ ವಿಭಿನ್ನ ರಾಜಕಾರಣ, ಬಟ್ ಈ ಕರಾವಳಿ ರಾಜಕಾರಣಿಯೊಬ್ಬರ ಬೆತ್ತಲೆ ರಹಸ್ಯ ಹಿಂದೂ ಮುಖಂಡನ ಮೊಬೈಲ್ನಿಂದ ಇದೀಗ ಬಯಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ samith raj daregudde ಅವರ mobile ನೋಡಿ ಒಂದು ಕ್ಷಣ ಪೊಲೀಸರು, ಯಾಕಂದ್ರೆ ಬೇರೆ ಪ್ರಕರಣದಲ್ಲಿ ಅವ್ರನ್ನ ವಶಕ್ಕೆ ತಗೊಂಡಿರ್ತಾರೆ, ಆ ಟೈಮಲ್ಲಿ ಪರಿಶೀಲನೆ ಮಾಡಿದಾಗ ಇದು ಬಯಲಾಗಿರ್ತಕ್ಕಂಥದ್ದು. ಮೂಡುಬಿದ್ರೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇನ್ನು ಮಂಗಳೂರು ಪೊಲೀಸರ ತನಿಖೆ ವೇಳೆ ಈತನನ್ನ ಬೇರೆ ಪ್ರಕರಣಕ್ಕೆ ತನಿಖೆಗೆ ಅಂತ samith raj daregudde ಕರ್ಕೊಂಡಾಗ ಆ ಆತನ ಮೊಬೈಲಲ್ಲಿ ಐವತ್ತಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿರ್ತಕ್ಕಂಥದ್ದು. ಇದರಲ್ಲಾಗಲೇ ಯಾರು ಅನ್ನೋದು ರಿವೀಲ್ ಆಗಲಿಲ್ಲ, ಆದರೆ ರಾಜಕಾರಣಿಯೊಬ್ಬರ ವಿಡಿಯೋ ಕೂಡ ಇದೆ ಅಂತ ಹೇಳಲಾಗ್ತದೆ. ಐವತ್ತಕ್ಕೂ ಅಧಿಕ ವಿಡಿಯೋ, ಅದ್ರಲ್ಲಿ ರಾಜಕಾರಣಿ ವಿಡಿಯೋ ಇದೆ ಅಂತ. ಈಗ ರಾಜಕಾರಣಿಯೊಬ್ಬರ ಅಶ್ಲೀಲ ವಿಡಿಯೋ ಪತ್ತೆ ಆಗಿರೋ ಈ ವಿಚಾರ ಕರಾವಳಿ ಭಾಗದಲ್ಲಿ ಭಾರಿ ಚರ್ಚೆ ಕಾರಣ ಆಗಿರುತ್ತೆ, ಲೀಕ್ ಅಂತೂ ಆಗಿರುತ್ತೆ ಅಲ್ವಾ. ಸೊ ಮೂಡುಬಿದ್ರೆಯಲ್ಲಿ ಅಪಘಾತ ಆದಾಗ ಖಾಸಗಿ ಬಸ್ಗೆ ಕಲ್ಲು ತೂರಿ ಹಾನಿಗೊಳಿಸಿದ ಪ್ರಕರಣ ಸಮ ದಾಖಲಾಗಿತ್ತು. ಈ ಕೇಸ್ನಲ್ಲಿ samith raj dareguddeಯನ್ನ ಮೂಡುಬಿದ್ರೆ ಪೊಲೀಸರು ಇತ್ತೀಚೆಗೆ ಬಂಧಿಸಿದ್ರು. ಪ್ರಕರಣದ ಹೆಚ್ಚಿನ ತನಿಖೆಗಾಗಿ ಅವರ ಮೊಬೈಲನ್ನು ವಶಕ್ಕೆ ಪಡೆಯಲಾಗಿತ್ತು. ಯಾರ್ಯಾರೇ ಸರ್ mobile ಇಸ್ಕೊತಾರೆ, ಅವ್ರು ಯಾವುದೋ ಪ್ರಕರಣಕ್ಕೆ ಅರೆಸ್ಟ್ ಆಗಿದ್ದು ಇನ್ನೇನಾರು ಬೇರೆ ಲೆಕ್ಕ ಸಿಕ್ಕತ್ತೆ, ಅದನ್ನು ಲಾಕ್ ಮಾಡ್ತಾರೆ. ಇದು ಹಂಗೆ ಆಗಿರೋದು. ಸೊ ಆ ಮೊಬೈಲಲ್ಲಿ ಅದೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಕೋರ್ಟ್ ಮೇಲಾಧಿಕಾರಿಗಳ ಅನುಮತಿಯನ್ನು ಪಡ್ಕೊಂಡಿದ್ರು. ಅದರಂತೆ mobile ಡೇಟಾ ಎಕ್ಸ್ಟ್ರಾಕ್ಟ್ ವೇಳೆ ಸ್ವತಃ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಐವತ್ತಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋ ತುಣುಕುಗಳು ಅವರ ಮೊಬೈಲಲ್ಲಿ ಇದೆ. ಈಗ ಮತ್ತೊಂದು ಕೇಸ್, ಈಗ ಬಸ್ಗೆ ಕಲ್ಲು ತೂರಾಟ ಪ್ರಕರಣದಲ್ಲಿ ಅಂದರಾಗಿದ್ದು, ಈಗ ಇನ್ನು ದೊಡ್ಡ ದೊಡ್ಡ ಪ್ರಕರಣಗಳು ಇವರಿಗೆ ಸಿಗಾಕಂಡಂಗಾಗಿದೆ. ಈ ಹಿನ್ನೆಲೆ ಇನ್ಸ್ಪೆಕ್ಟರ್ ಸಂದೇಶ್ ಅವರು ಪ್ರತ್ಯೇಕ ದೂರನ್ನು ದಾಖಲಿಸಿಕೊಂಡಿರ್ತಕ್ಕಂಥದ್ದು. ವಿಡಿಯೋ ತುಣುಕುಗಳನ್ನು ಪ್ರಸಾರ ಮಾಡುವ, ಬೇರೆಯವರಿಗೆ ಕಳಿಸುವ ಅಥವಾ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ ಸಾಧ್ಯತೆ ಹಿನ್ನೆಲೆ ಎಫ್ I R ದಾಖಲಿಸಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಮೂಡುಬಿದ್ರೆ ಪೊಲೀಸರು ವಿಡಿಯೋದ ಮೂಲ ಪತ್ತೆ ಹಚ್ಚೋಕೆ ಮುಂದಾಗಿದ್ದಾರೆ. ಹಿಂದೂ ಮುಖಂಡ ಸಮಿತ್ ರಾಜ್ ಅವರಿಗೆ ನೋಟಿಸ್ ನೀಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಸ್ಗೆ ಕಲ್ಲು ತೂರಿದ ಕೇಸ್ನಲ್ಲಿ ಇವ್ರನ್ನ ಬಂಧನ ಮಾಡಲಾಗಿತ್ತು. ಅದರ ಬಗ್ಗೆ ಅದರಲ್ಲಿ ಜಾಮೀನು ಪಡ್ಕೊಂಡು ಬಿಡುಗಡೆ ಆಗಿದ್ರು. ಈಗ ಮತ್ತೆ ಪೋ ನೋಟಿಸ್ ಕೊಟ್ಟು ಕಮಾನ್ ಕಮಾನ್ ಸಮಿತ್, ಈ ವಿಡಿಯೋಗಳು ಯಾರಪ್ಪ, ನೀನು ಶೂಟ್ ಮಾಡಿದ್ಯಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ, ಏನು ಕತೆ ಅಂತ ಕೇಳೋಕ್ಕೆ ಮುಂದಾಗಿರ್ತಕ್ಕಂಥದ್ದು. ಬಟ್ ಸಂಸ್ಕಾರ, ಧರ್ಮ ಇವೆಲ್ಲ ಮಾತಾಡೋ ಮಂದಿ ಹಿಂಗೆಲ್ಲ ಅಶ್ಲೀಲ ವಿಡಿಯೋ ಇಟ್ಕೊಂಡು ಆಟ ಆಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಸಹಜವಾದಂಥ ಪ್ರಶ್ನೆ ಕಾಡುತ್ತೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.